ಪಕ್ಷ ಅನ್ನುವಂಥದ್ದು ಅವ್ರ ತಲೆಯೊಳಗಿದ್ರೆ ಅಭ್ಯರ್ಥಿಯನ್ನು ಬದಲಾವಣೆ ಮಾಡಿಬಿಡ್ತಿದ್ರು. ಈ ನಾಡಿಗೆ ಒಂದು ಎಲ್ಲ ಹಿತವನ್ನು ಬಯಸತಕ್ಕಂತಹ ಒಬ್ಬ ಅಭ್ಯರ್ಥಿಯನ್ನ ಅವ್ರು ಹಾಕ್ತಿದ್ರು. ನಾವೆಲ್ಲರೂ ಬ್ಯಾಡ್ ಅಂದಂಥ ಸಂದರ್ಭದಲ್ಲಿ ಹಾಕ್ತಿದ್ರು. ಪಕ್ಷದ ಹಿತದೃಷ್ಟಿ ಒಳಗೆ ಹೋಗಿದ್ರೆ ಅಭ್ಯರ್ಥಿ ಬದಲಾವಣೆ ಆಗ್ತಿತ್ತು. ಅಭ್ಯರ್ಥಿ ಅದೇ ಬೇಕು ಅಂದ ಮೇಲೆ ಪಕ್ಷಕ್ಕಿಂತ ಅಭ್ಯರ್ಥಿ ಅನಿವಾರ್ಯ ಆ ಹೈಕಮಾಂಡಿಗೆ ಆಗಿದೆ. ನೋಡಿ, ಅವರ ದೃಷ್ಟಿಯಲ್ಲಿ ನಮ್ಮದು ದುಸ್ಸಾಹಸವಾದರೆ ನಮ್ಮ ದೃಷ್ಟಿಯಲ್ಲಿ ಸಾಹಸ ಆಗಿದೆ ಅಂತಕ್ಕಂತಹ ಮಾತನ್ನು ಈ ಸಂದರ್ಭದಲ್ಲಿ ನಾವು ಹೇಳಲಿಕ್ಕೆ ಇಚ್ಛಪಡ್ತೇವೆ. ಬಹಳ ವಿಶೇಷ ಅಂತಂದ್ರೆ, ಯಾವ ನಮ್ಮ ಧಾರವಾಡ ಜಿಲ್ಲೆಯ ನಾಯಕರು ಕೇಂದ್ರ ಸರ್ಕಾರದಲ್ಲಿ ಮಂತ್ರಿಗಳಾಗಿದ್ರೋ ಇವರು ಇವ್ರನ್ನ ಎಲ್ಲರನ್ನೂ ಮೂಲೆಗುಂಪು ಮಾಡಿದವರು ಇವರೇ. ಈಗೇನು ಮೊನ್ನೆ ನಾಮಪತ್ರ ಸಲ್ಸಾಕ್ ಬಂದಿದ್ರಲ್ಲ, ಬಹುಸಂಖ್ಯಾತ ನಾಯಕರನ್ನ ಮೂಲೆಗುಂಪು ಮಾಡಿ ಅಧಿಕಾರದಿಂದ ತಳಗಿಳಿಸುವಂಥದ್ದು, ರಾಜಕೀಯದಿಂದ ತಳಗಿಳಿಸುವಂಥದ್ದು ಏನೆಲ್ಲ ಮಾಡಿದರು. ಆದರೂ ಕೂಡ ಅವರು ಅವ್ರ ಬೆನ್ನಿಗೆ ನಿಲ್ತಕ್ಕಂಥದ್ದು ನೋಡಿದರೆ ಎಲ್ಲೋ ಒಂದು ಕಡೆಗೆ ಪಾಪ ಅಂತ ನನಗೆ ಅನಿಸ್ತಾ ಇದೆ, ಕನಿಕರ ಬಂತು ನನಗೆ. ಯಾಕೆ ಅಂತಂದ್ರೆ ಈ ಎಲ್ಲ ನಾಯಕರಿಗೆ ಕ್ಷೇತ್ರದ ಹಿತಕ್ಕಿಂತ ಆ ಕ್ಯಾಂಡಿಡೇಟಿನ ಹಿತ, ಆ ಅಭ್ಯರ್ಥಿಯ ಹಿತ ಎದ್ದು ಕಾಣ್ತಾ ಇದೆ ಅಂತಕ್ಕಂತಹದ್ದು ಅಲ್ಲಿ ಎದ್ದು ಕಾಣ್ತಾ ಇತ್ತು.
ಈ ಪಾಪ ಯಾರಿಗೆ ಪಾಪ ಅನ್ನಿಸ್ತದೆ ನಿಮ್ಗೆ?
ಯಾರು ಸಾಕಷ್ಟು ದುಃಖಕ್ಕೊಳಗಾಗಿ ಅಧಿಕಾರವನ್ನು ಕಳ್ಕೊಂಡು ಒಂಥರ ನಿರ್ಗತಿಕರಂಗೆ ಏನಾಗಿದ್ದಾರೆ, ಅವ್ರು ಮತ್ತು ಹೋಗಿ ಅಲ್ಲೇ ನಿಂದಿರ್ತಕ್ಕಂಥದ್ದನ್ನು ನೋಡಿದರೆ, ಅವ್ರು ನೋಡಿದ್ರೆ ಪಾಪ ಅಂತ ಅನಿಸ್ತು ನನಗೆ.
ಯಾಕಂದ್ರೆ ಅವ್ರಿಗೂ ಸ್ವಾಭಿಮಾನ ಇಲ್ಲ ಅಂದಂಗೇನ್ರಿ?
ಒತ್ತಾಯಪೂರ್ವಕ ಕರೆಸಿದ್ರಲ್ಲಿ ಎರಡು ಮಾತೇ ಇಲ್ಲ. ನಿಮಗೆಲ್ಲ ಗೊತ್ತು, ಇವ್ರದೊಂದು ನಾಮಪತ್ರ ಸಲ್ಲಿಸಲಿಕ್ಕೆ ಮೂರು ಜನ ಮುಖ್ಯಮಂತ್ರಿಗಳು ಬರೋದು, ಹಿಂದಿನ ರಾಜ್ಯಸಭಾ ಸದಸ್ಯರು ಬರೋದು, ಹಿಂದಿನ ಸಂಸದರು ಬರೋದು, ಈಗಿನ ಎಮ್ ಎಲ್ ಎಗಳು ಬರೋದು, ಅವ್ರು ಎಲ್ಲಾರನ್ನೂ ಕರ್ಕೊಂಡು ಇವ್ರು ಹೋಗಿದ್ದು ನೋಡ್ಕೊಂಡಾಗ ನಮಗನಿಸಿದ್ದೇನು ಅಂತಂದ್ರೆ, ಅವರ ಸೋಲು ಅವರಿಗೆ ಖಚಿತ ಆಗಿರೋದ್ರಿಂದ ಇವರೆಲ್ಲರೂ ಬಂದರಾದ್ರೂ ನಾವು ಉಳ್ದೇನಲ್ಲ ಅನ್ನುವಂತಹ ಒಂದು ವಿಚಾರಕ್ಕಾಗಿ ಅವರನ್ನು ಅವ್ರು ಬರ್ಮಾಡ್ಕೊಂಡಿದ್ದಾರೆ. ಬಹುಶಃ ಇಷ್ಟು ಹದಿನೈದು ದಿವಸದಲ್ಲಿ ಈ ಹಿಂದಿನ ಸಂಸದರಿಗೆ ಇಂತಹ ಸ್ಥಿತಿ ಬರ್ತೈತೆ ಅಂತ ಯಾರೂ ನಿರೀಕ್ಷೆ ಮಾಡಿರಲಿಲ್ಲ. ಬಹುಶಃ ಅವರು ಇಂಥವ್ರನ್ನ ಯಾರನ್ನಾದ್ರೂ ಬೆನ್ನು ಹತ್ತಿದ್ರೆ ನಾವು ಉಳಿಬಹುದು ಅನ್ನುವಂಥ ನಿರೀಕ್ಷೆಯಲ್ಲಿ ಅವರಿದ್ದಾರೆ. ಆದರೆ ಮತದಾರ ಮಾತ್ರ ಪರಿಪೂರ್ಣ ಅವರನ್ನ ತಿರಸ್ಕಾರ ಮಾಡಿದ್ದಾನೆ, ಪಕ್ಷಾತೀತವಾಗಿ ತಿರಸ್ಕಾರ ಮಾಡಿದ್ದಾನೆ, ಜಾತ್ಯತೀತವಾಗಿ ಅವರನ್ನು ತಿರಸ್ಕಾರ ಮಾಡಿದ್ದಾನೆ ಅಂತಕ್ಕಂಥದ್ದು ನಮ್ಮ ಅರಿವಿಗೆ ಬಂದಿದೆ. ಅವರು ಅನಿವಾರ್ಯತೆಗೆ ಹೋಗಿದ್ದಾರೆ ಹೊರತಾಗಿ ಮತ್ತೊಂದು ಕಾರಣ ಇಲ್ಲ. ಅನಿವಾರ್ಯತೆಯನ್ನೇ ಇವರು ಸೃಷ್ಟಿ ಮಾಡ್ತಾರೆ. ಬಹಳ ದುರಂತ ಅಂದ್ರೆ, ಆ ಏನು ಮೊನ್ನೆ ನಾಯಕರು ಬಂದಿದ್ದಾರಲ್ಲ, ಅದರಲ್ಲಿ ತೊಂಬತ್ತರಷ್ಟು ಭಾಗ ಇವರಿಂದ ತುಳಿತಕ್ಕೊಳಗಾದವರು. ಅವರು ತುಳಿತಕ್ಕೊಳಗಾಗುವಾಗ ಇವರು ಹೋಗಿ ನಿಲ್ಲಲಿಲ್ಲ. ಆದ್ರೆ ಇವ್ರ ಬೆನ್ನಿಗೆ ಅವ್ರು ಬಂದು ನಿಲ್ಲಬೇಕು ಅಂತಕ್ಕಂಥ ಇವ್ರ ಆಗ್ರಹ ಏನೈತಲ್ಲ, ಯಾವ ರೀತಿ ಈಗೂ ಕೂಡ ಎಲ್ಲರ ಮೇಲೆ ಹಿಡಿತವನ್ನು ಸಾಧಿಸ್ತಾ ಇದ್ದಾರೆ ಅಂತಂದ್ರೆ ವಿಪರೀತ ಹಿಡಿತವನ್ನ ಸಾಧಿಸ್ತಾ ಇದ್ದಾರೆ.
ಅಲ್ಲ, ಅವ್ರಿಗೆ ಅರಿವಿಲ್ವಾ ಅಂತ ಅಂದ್ರೆ ತುಳಿತಕ್ಕೆ ಅಂತ ಅವ್ರಿಗೆ ಅರಿವಿಲ್ವಾ ಅಂತ.
ಆ ಈಗ ಅಲ್ಲಿ ಏನಾಗುತ್ತೆ ಅಲ್ಲಿ ಏನಾಗುತ್ತೆ ಎಲ್ಲನೂ ಇದೆ.
ಅರಿವಿಲ್ಲನೋ ಅಥವಾ ಸ್ವಾಭಿಮಾನ ಇಲ್ಲ.
ಅನಿವಾರ್ಯತೆ ಅನ್ನುವಂತಹದ್ದಕ್ಕಾಗಿ ಎಲ್ಲರೂ ಹೋಗ್ತಿರ್ಬೋದು ಅಂತ ನಾವು ಅನ್ಕೊಳ್ತೇವೆ. ಅದಕ್ಕೆ ನಾವು ಬಹಳ ತಲೆ ಕೆಡಿಸಿಕೊಳ್ಬೇಕಾದ ಅವಶ್ಯಕತೆ ಇಲ್ಲ. ಒಟ್ಟಾರೆ ಇದು ನಮ್ಮದು ಧರ್ಮಯುದ್ಧ, ಇದು ಸ್ವಾಭಿಮಾನದ ಚುನಾವಣೆಯಾಗಿದೆ. ಮತ್ತು ಒತ್ತಾಯ ಯಾರು ಹಂಗ ಸುಮ್ಮನೆ ಯಾರು ಬರೋರ್ದಾರ, ಸುಮ್ಮನೆ ಯಾರು ಬರೋರ್ದಾರ ನಿಮಗೆಲ್ಲ ಗೊತ್ತಲ್ಲ ಯಾರ್ಯಾರು ಯಾವ ಯಾವ ಟೈಮಿಗೆ ಬಂದ್ರ ಅಂತೇಳಿ. ಅಂದ್ರೆ ಅವ್ರವ್ರ ಕ್ಷೇತ್ರದೊಳಗೆ ಚುನಾವಣಾ ಪ್ರಚಾರಗಳನ್ನ ಬಿಟ್ಟು ಅನಿವಾರ್ಯವಾಗಿ ಬಂದು ನಿಲ್ತಾರಂತಂದ್ರೆ ಆಗ್ರಹಪೂರ್ವಕವಾಗೇ ಬಂದಿರ್ತಾರೆ.